E ela ಆರಾಧನೆ ಮಾಡುತ್ತಾ ಬಂದಂತ ನಿನ್ನ ಪರಮ ಭಕ್ತ ಸುಧಾಮ ಕುಚೇಲ ನಾನು ಹುಟ್ಟಿ ಅಂತಿದವರೆಗೂ ಸಿರಿತನವೊಂದು ಕಣ್ಣನ್ನ ಕಂಡವ ನಾನಲ್ಲ ಬಡತನದಲ್ಲೇ ಕಾಲ ಕಳೆಯುತ್ತಾ ಇದ್ದೇನೆ ಉಣ್ಣುವುದಕ್ಕೆ ಅನ್ನ ಇಲ್ಲ ಉಣುವುದಕ್ಕೆ ಬಟ್ಟೆ ಇಲ್ಲ ಕುಳಿದುಳಕ್ಕೆ ಸರಿಯಾದಂತ ಮನೆ ಇಲ್ಲ ಇಂಥ ಸ್ಥಿತಿಯಲ್ಲಿ ಬ್ರಾಹ್ಮಣರಾಗಿ ನಾನು ಹುಟ್ಟಿ ಬಂದಿದ್ದೇನೆ ಏನು ಮಾಡೋಣ ಕಣ್ಣೀರು ಆಗುತ್ತದ ವೇಳೆಯಲ್ಲಿ ನನ್ನ ಹೆಂಡತಿ ಹೇಳಿದಂತ ಮಾತು ಸ್ವಾಮಿ ನಿಮ್ಮ ಮಿತ್ರ ದೇವರ ಕೃಷ್ಣ ಇದ್ದಾನಲ್ಲ ಅವನ ಬಳಿಗೆ ಹೋಗಿ ಏನಾದರೂ ಪಡ್ಕೊಂಡು ಬನ್ನಿ ಇಂತ ಆದರೆ ದೇವರ ಬಳಿಗೆ ಬರುವ ಬರೀಗೈಲಿ ಬರಬೇಕಲ್ಲ ಅಂತ ಆಲೋಚನೆ ಮಾಡುವಾಗ ಎಲ್ಲೋ ಇದ್ದಂತ ಒಂದಿಷ್ಟು ಅವಲಕ್ಕ ಕೊಟ್ಟು ಕಳುಹಿಸಿದ್ದಾಳೆ ಅದೆಲ್ಲ ನಾನು ಆಲೋಚನೆ ಮಾಡಿದ್ದು ಎಲ್ಲಿ ನೋಡಿದು ಈ ದ್ವಾರಕ್ಕೆ ಬಂಗಾರಮಯವಾಗಿ ಕಾಣುತ್ತಾ ಉಂಟು ಈ ದ್ವಾರಕ್ಕೆ ನಾನು ಬಂದೆ ಎಲ್ಲರೂ ಕೂಡ ಮುತ್ತು ರಕ್ತ ವಜ್ರ ವೈಡೂರ್ಯ ಇತ್ಯಾದಿ ಹೊತ್ತುಕೊಂಡು ಹೋಗಿ ಕೃಷ್ಣನ ಮಾರ್ಗದರ್ಶನ ಮಾಡುತ್ತಾ ಇದ್ದಾರೆ ಯಾವ ಕೇಳಿಕೊಂಡು ಬಂದಿದ್ದೇನೆ ನೋಡಿಯಾಗೆ ನನ್ನನ್ನು ಮಾತಾಡಿಯಾಗೆ ಕೃಷ್ಣ ಗೋವಿಂದ ಇದು ನಿನ್ನ ಬಂದ ಬಂದಿದ್ದೇನಪ್ಪ ಅಯ್ಯೋ ಬಂದ ಭೇಟಿಯ ಬಗ್ಗೆ ಲಕ್ಷ್ಯ ಇತ್ತು ನನ್ನ ಮನೆಗೆ ಬಂದಾಗ ನಿನ್ನನ್ನು ಕರೆತನ್ನಿದ್ದೇನೆ ಉಚಿತ ಆಸೆ ಪಟ್ಟಿದ್ದೇನೆ ಮಾತಿನಲ್ಲೇ ಹೊತ್ತು ಕಳೆದೆ ಅತಿಥಿ ದೇವೋದು ಅತಿಥಿ ಅದೇ ಇವನ ಪದವನ್ನು ತೊಳೆದಿದ್ದೇ ಪದ ತೀರ್ಥವನ್ನು That's what? a good one. ನಿನ್ನ ನನ್ನ ಸಖ್ಯತನ ಅಂದ್ರೆ ಯಾವತ್ತು ಮರೆಯುವಂತದ್ದಲ್ಲ ಆವತ್ತು ನೋಡಬೇಕು ಕಣೆ ಏನೇ ತಂದರೂ ನನಗೆ ಕೊಡುವುದು ಉಪವಾಸ ಯಾವ ಓದು ಇದ್ದರೂ ನನಗೆ ತಿಳಿಸುವುದು ಓದಿದ ಮೇಲೆ ಓದುವುದು ಗುರು ಸೇವೆಯಲ್ಲಿ ಮಾತ್ರವಲ್ಲ ಪ್ರತಿಯೊಂದು ಕೆಲಸದಲ್ಲಿ ಗೋಪೂಜೆ ಗೋ ಸೇವೆಯಲ್ಲಿ ಯಜ್ಞಾದಿ ಕರ್ಮಗಳಿಗೆ ಬೇಕಾದ ಸಾಹಿತ್ಯ ತರುವಲ್ಲಿ ಅವನೇ ನನಗೆ ಯಾವ ಸಮಸ್ಯೆಯೂ ಇಲ್ಲ ಹಾಲು ನೀರಿನಂತೆ ಎರಕವಾಗಿದ್ದ ನಮ್ಮದಾದ ಸಖ್ಯ ಮರೆಯುವುದಕ್ಕಿಲ್ಲ ನನ್ನ ಮುಖ ನೋಡಿದ್ರೆ ಆಶ್ಚರ್ಯ ಹೇಗಿತ್ತು ಎನ್ನುವುದು ನಾ ಕೇಳಲೇ ಇಲ್ಲ ಎಷ್ಟು ಸಮಯವಾಯಿತು ನಾವು ಗುರುಮಠ ಬಿಟ್ಟು ನೀನು ಹೋದ ಮೇಲೆ ನೆನಪಾಗುತ್ತದೆ ಸಂಸಾರ ಬಂಧನ ಅಲ್ಲಿಗೆ ಬರಲಿಕ್ಕೆ ನನಗಾಗುವುದಿಲ್ಲ ನಾ ಬರಲಿಲ್ಲ ಬಿಡು ನಿನಗಾದ್ರೂ ಬರಬಹುದಿಪ್ಪಲ್ಲ ಬರಬಹುದಿತ್ತು ಕೃಷ್ಣ ಇದು ನನಗೆ ಮದುವೆ ಆಗಿದೆ ಹೇಳಿದ ಹಾಗೆ ಇದು ನೀನು ಒಬ್ಬರೇ ಬಂದಿದ್ದೀನಿ ನಾವು ಬಿಂದು ನಿನಗೆ ಮದುವೆ ಆಗಿದೆ ಮದುವೆಯೂ ಆಗಿದೆ ಕೃಷ್ಣ ಮಕ್ಕಳು ಆಗಿದೆ ಮದುವೆ ಆಗಿದೆ ಮಕ್ಕಳಾಗಿದೆ ಸಖನೆ ನಾನು ಎಷ್ಟು ಕೃತಜ್ಞನಾಗಬಾರ್ದು ಯಾಕಪ್ಪ ಒಂದು ಮದುವೆಗಾದರೂ ಹೇಳಿಕೆ ಕೊಡುವುದು ಬೇಡವೇನು ಕೃಷ್ಣ ಈ ಮಾತನ್ನು ನೀನು ಹೇಳಬಾರದುಪ್ಪ ಯಾಕೆ ಯಾಕಂದ್ರೆ ನಾನು ಒಂದು ಮದುವೆ ಆದದ್ದು ಹೇಳಿಲ್ಲ ನೀನು ಕೆಲವು ಮದುವೆ ಬೇಡ ವಿಷಯ ಸತ್ಯವೇ ಹೇಳುವ ಸ್ಥಿತಿಯಲ್ಲಿ ನಾನು ಇರಲಿಲ್ಲ ಆದ್ರೆ ನಿನ್ನದ್ದು ಶಾಸ್ತ್ರೋಕ್ತವಾಗಿ ಆದ ಮದುವೆ ನಮ್ಮತ್ತು ಹಾಗಲ್ಲ ಅವರಾಗಿ ವರಿಸಿದ್ರು ನಾನಾಗಿ ವರಿಸಿದೆ ಬಂದೆವು ಇಷ್ಟು ಬಿಟ್ರೆ ನಿನ್ನ ಹಾಗೆ ಆದ ಮದುವೆ ನನ್ನ ನಾನು ಕೂಡ ಎಲ್ಲ ಕಥೆಯಲ್ಲೂ ಕೇಳುತ್ತಾ ಇದ್ದೆ ಅಲ್ವೇ ಯಾರಿಗೋ ನಿಶ್ಚಯವಾದ ನೀನು ಮದುವೆ ಎಂಬ ಹಾಗೆ ಅಲ್ವೇ ಕಾಲ ಅಂತ ಸತ್ಯ ಆದ್ದರಿಂದ ಏನು ಬೇಸರಿಲ್ಲ ಅದಿಲ್ಲಿ ಇದು ನೀನು ಬರುವಾಗ ಕೈಗೆ ಬಂದೆ ಹೌದು ಕೃಷ್ಣ ನೀನೇನು ತಿಳಿಯದವನ ಸಕರ ಮನೆಗೆ ಹೋಗುವಾಗ గురుగల బ మాత్ర మామన మనకి హురు హిరియరదేవెయ్యమబుట్టేనో ఏ తేడు పడు ನೆನಪು ಈಗಲೂ ನಿನಗೆ ಇದೆ ನನಗೂ ಇದೆ ನಿನ್ನ ಬಳಿಗೆ ಬರುವಾಗ ಬನಿಗೆ ಇಲ್ಲಿ ಬರಬಾರದು ಆದ್ರೆ ಮರಬೇಕೆಂಬಾಗ ಮೊದಲೇ ನಾನು ನಿಶ್ಚಯ ಮಾಡಿದ್ದಲ್ಲ ಪಕ್ಕನ ನಿನ್ನ ನೆನಪಾಯ್ತು ಹೊರಟು ಬಂದೆ ಹಾಗೆಂದ ಮನೆಯಲ್ಲಿ ಬಗೆ ತಿಂಡಿ ತಿಂಡಿಯೆಲ್ಲ ಇತ್ತು ಕೃಷ್ಣ ಬರುವ ಗಡಿಬಿಡಿಯಲ್ಲಿ ನನಗೆ ತರ್ಲಿಕ್ಕೆ ಮನಸ್ಸಾಗ್ಲಿಲ್ಲ ಇನ್ನೊಮ್ಮೆ ಬರುವಾಗ ತರ್ತೇನೆ ಬದಿಗೆ ಬಂದಿದ್ದೇನಪ್ಪ ಏನು ನಾನು ನನ್ನ ನಾಲಗೆಯಲ್ಲಿ ನೀರು ಬರಿಸ್ತಾ ಇದೆಯಾ ಹೇಳ್ಬೇಡ ನೀ

ಅದು ಅವನು ಕೊಟ್ಟದ್ದು ಬರೇ ಇಡೀ ಅವಲಕ್ಕಿ ಅಲ್ಲ ಏನು ರುಚಿ ರುಚಿ ಎಲ್ಲಿದ ರುಚಿಯಲ್ಲಿ ಮನವಿತ್ತು ಕೊಡಬೇಕು ಮನವಿತ್ತು ಕೊಟ್ಟದ್ದು ಅಮೃತವಾಗುತ್ತದೆ ಆದರವಿಲ್ಲದೆ ಕೊಡುವ ಅಮೃತ ಪ್ರೀತಿಯಿಂದ ಕೊಡುವ ತಂಗಳನ್ನವಾದರೂ ಸುಖಾಂತೆ ಅಂತ ಪ್ರೀತಿಯಿಂದ ಕೊಟ್ಟಿದ್ದಾನೆ ಭಕ್ತಿಯನ್ನು ಅಳವಡಿಸಿದ್ದಾನೆ ಎಂತಹ ರುಚಿ ನನ್ನ ಜೀವಮಾನದಲ್ಲಿ ಇಂತಹದ್ದನ್ನು ತಿನ್ನಿಲ್ಲ ಸ್ವಲ್ಪ ಬೇಡ ಸ್ವಾಮಿ ಸಾ ಪ್ಪ ಮನೆಯಲ್ಲಿ ಬೇರೆದ ಕಾರಣ ಎಲ್ಲೋ ಗಾಡಿಗೆ ಒಳಗಿದ್ದಂತ ಅವಲಕ್ಕ ನನ್ನ ಹೆಂಟೇ ಕೊಟ್ಟರುಳ್ಳ ಕಟ್ಟದು ಅಂತ ಗೊತ್ತಿಲ್ಲ ಬೇರೆ ಏನು ಕೊಡೋ ಸ್ಥಿತಿಯಲ್ಲಿ ನಾನು ಅರ್ಥವಾಯಿತಪ್ಪ ನಿನ್ನ ಬಡತನದ ಬಗ್ಗೆ ನಾ ತಿಳಿಯದೇ ಇದ್ದವನಲ್ಲ ಮನೆಯಲ್ಲಿ ಮಕ್ಕಳಿಗಿಲ್ಲ ಮಡೆಯೊಡ್ತಿಗಿಲ್ಲ ಬಡತನದ ಬೇಗೆಯನ್ನು ಹೊಂದಿಕೊಂಡು ನೀರಿಲ್ಲಿಗೆ ಬಂದಿದ್ದೀ ಎನ್ನುವ ವರ್ತಮಾನ ನಾನು ಬಲ್ಲೆ ಸಕನೇ ಬಡವನ್ನ ಒಡಲು ಕ್ಷೀರಾಬುದ್ಧಿಯ ಕಡಲು ಅಂತ ತಿಳಿದವರಾಡಿದರು ನಿಜವಾದ ಧೀಮಂತಿಕೆಯೇ ಶ್ರೀಮಂತಿಕೆ ಕುಚೇಲ ಶ್ರೀಮಂತರೆಲ್ಲ ಧೀಮಂತರಲ್ಲ ಧೀಮಂತರೆಲ್ಲ ಶ್ರೀಮಂತರಲ್ಲ ಆದ್ದರಿಂದ ಇವತ್ತು ನಿನ್ನ ಧೀಮಂತಿಕೆಗೆ ಮೆಚ್ಚಿದೆ ನಿನ್ನ ಭಕ್ತಿ ಭಾವಕ್ಕೆ ಬಲಿದವನೇ ನಾನು ನಿನ್ನ ಕಷ್ಟ ಏನು ಅಂತ ನಾ ಬಲ್ಲೆ ಹೇಗಿದ್ದಾರೆ ಹೆಂಡತಿ ಮಕ್ಕಳು ಅಂತ ಕೇಳಿದರೆ ಸೌಖ್ಯ ಅಂತ ಆಡಿದೆ ನನಗೆ ಗೊತ್ತಾಗುತ್ತದಪ್ಪ ನಿನ್ನ ಕಷ್ಟ ಹಾಗಾದ ಕಾರಣ ಯೋಚಿಸಬೇಡ ನಿನಗೆ ಏನು ಬೇಕು ಅದನ್ನು ಕೇಳು ನಾ ವ್ಯವಸ್ಥೆ ಮಾಡ್ತೇನೆ ಏನು ಬೇಡ ಕೃಷ್ಣ ನಿನ್ನ ಅನುಗ್ರಹ ಯಾವತ್ತೂ ನನ್ನ ಪಾಲು ಇದ್ದದ್ದು ಹೌದು ಅಂತ ಅದರಿ ಅದೇ ನನ್ನ ಪಾಲಿನ ಸಂಪತ್ತು ಅಂತ ನಾನು ಅಪ್ಪ ಏನು ಬೇಡ ಸಖನಾಗಿ ನನ್ನನ್ನು ನೋಡ್ಲಿಲ್ಲ ದೇವನಾಗಿ ನನ್ನನ್ನು ನೋಡಿದ ಹೌದು ಸ್ವಾಮಿ ಇಂತಹವರು ಈ ಲೋಕದಲ್ಲಿದ್ರೆ ಎಲ್ಲಿದೆ ಬಡತನ ಹೇಳು ಬೀಜ ಹಾಗಾದ ಕಾರಣ ಇವನ ಧೀಮಂತಿಕೆಗೆ ಮೆಚ್ಚಿದವರು ನಾವು ಹೌದು ಅಂತೂ ಇವನನ್ನು ಕಳುಹಿಸಿ ಕೊಡಬೇಕು ಹೌದು ಸ್ವಾಮಿ ಇಲ್ಲ ಹೀಗೆ ಹೋಗುವುದಲ್ಲ ಮತ್ತೆ ನೀನು ಇವತ್ತು ನಮ್ಮಲ್ಲಿ ಉಳಿಯಬೇಕು ಬೇಕಾದ ಆತಿಥ್ಯವನ್ನು ಸ್ವೀಕರಿಸಬೇಕು ಇವತ್ತು ನಿನ್ನ ಜೊತೆಯಲ್ಲಿ ನನ್ನ ಊಟ ಒಟ್ಟಿಗೆ ಊಟ ಮಾಡಬೇಕು ಇಲ್ಲ ಕೃಷ್ಣ ನಿನ್ನೊಟ್ಟಿಗೆ ಇರಬೇಕೆಂಬ ಮನಸ್ಸಿದ್ದರೂ ಕೂಡ ನನ್ನ ದಾರಿ ನಿರೀಕ್ಷೆಯಲ್ಲೇ ನನ್ನ ಹೆಂಡತಿ ಮಕ್ಕಳು ಕಾಯ್ತಾ ಇದ್ದಾರೆ ಓ ಇನ್ನೊಮ್ಮೆ ಸಂದರ್ಭೋಚಿತವಾಗಿ ನಾನು ಬರ್ತೇನೆ ಯೋಚಿಸಬೇಡ ನಿನ್ನ ಹೆಂಡತಿ ಮಕ್ಕಳು ಕಾಯುತ್ತಾ ಇರೋಣ ನಿನ್ನ ಮನೆಯೊಳಗೆ ನಾ ಬರ್ತೇನೆ ಆದ್ರೆ ಇವತ್ತು ಮಾತ್ರ ನೀವು ಹೋಗದಿದ್ರೆ ನನಗೆ ಕೋಪ ಬರ್ತದೆ ಒಳಗಿತ್ತುಕೊಳ್ಳಬೇಕು ನಿನಗೆ ಬೇಕಾದ ವ್ಯವಸ್ಥೆ ಮಾಡಿ ನಾನೇ ಕಳುಹಿಸಿಕೊಡುವುದು ಹೋಗು ಒಳಗಿತ್ತು ಬೇಕಾದ ಆರಂಭಕ್ಕೆ ಪಡೆದು ಹೋಗು ರುಕ್ಮಿಣಿ ಸ್ವಾಮಿ ಅವತಂದ ಅವಲಕ್ಕಿ ಹೌದು ಎರಡು ಹಿಡಿ ತಿಂದಿದ್ದೇನೆ ನಿಜ ಮೂರನೇ ಹಿಡಿ ತಿನ್ನುವುದಕ್ಕಾಗುವಾಗ ಯಾಕೆ ನೀನು ತಡೆದೆ ಕಾರಣ ಉಂಟು ಸ್ವಾಮಿ ಒಂದು ಹಿಡಿ ತಿನ್ನುವಾಗ ನಮ್ಮ ಕಾಲು ಭಾಗದಷ್ಟೆಲ್ಲ ಆಚೆ ಹೋಯಿತು ಇನ್ನು ಎರಡು ಹಿಡಿ ತಿಂದಾಗ ಮುಕ್ಕಾಲು ಭಾಗದಷ್ಟು ಹೋಗ್ತದೆ ಎಂಬುದಾಗಿ ಬೇಸರದಿಂದ ತಡೆದಿದ್ದೇನೆ ಸ್ವಾಮಿ ಒಂದು ಭಾಗ ಹೋಯಿತು ಎರಡು ಭಾಗ ಹೋಯಿ ಮೂರನೇ ಭಾಗಕ್ಕೆ ನೀ ತಡೆದಿ ಎಲ್ಲ ಹೋದ್ರೆ ಮತ್ತೆ ಇಲ್ಲಿ ಏನುಂಟು ಸ್ವಾಮಿ ದ್ವಾರಕೆಯಲ್ಲಿ ನಾ ಹೋದತ್ತೆಲ್ಲ ಮತ್ತೆ ಅವನ ಭಕ್ತಿ ಆಕರ್ಷಿಸಿದೆ ಅದು ಇದು ತುಂಬಿದ ಕೊಡ ನಿಜ ಯಾವತ್ತು ಸಾಗರದಿಂದ ತೆಗೆದ ಕಡಿಮೆ ಆಗುವುದಕ್ಕಿಲ್ಲ ಆದರೆ ಅವನ ಮನೆ ಇಲ್ಲಿಯವ ಕುಚೇಲ ಅಲ್ಲಿ ಸುಧಾಮನಾಗಿ ಶ್ರೀಧಾಮ ಸದೃಶವಾದ ಮನೆಯಲ್ಲಿ ಕಂಗಳಿಸುವುದನ್ನು ನೀ ಗೈದೆ ಗ ಹೌದು ಅಂತ ಆದರೆ ಆಗುವ ಗತಿ ನನ್ನದ್ದು ಹೆಂಡತಿಯ ಮಾತನ್ನು ಕೇಳಿ ನೇರವಾಗಿ ನನ್ನ ದೇವರ ಬಳಿಗೆ ಹೋದೆ ಏನು ಬೇಕು ಅಂತ ಕೇಳಿದಾಗ ನಾನು ಬಡವ ಕೈ ತುಂಬ ಕೊಡು ಅಂತ ಕೇಳುವುದಕ್ಕೆ ನನ್ನ ಸ್ವಾಭಿಮಾನ ಬಿಡ್ಲಿಲ್ಲ ಮನೆಯಲ್ಲಿ ಹೆಂಡತಿ ಮಕ್ಕಳು ಕಾಯ್ತಾ ಇದ್ದಾರೆ ನನ್ನವರು ಹೋಗಿದ್ದಾರೆ ಏನಾದ್ರೂ ಗಂಟು ಹೊತ್ತುಕೊಂಡು ಬರ್ತಾರೆ ಹೊಟ್ಟೆ ತುಂಬಾ ಉಂಡು ತೃಪ್ತರಾಗಿ ಮಲಗಬಹುದು ಎಂಬ ಹಾಗೆ ಆದರೆ ಬರಿಗೆ ಎಲ್ಲಿ ನಾನು ಬಂದಿದ್ದೇನೆ ಕೃಷ್ಣ ಏನು ಕೊಡಲಿಲ್ಲ ಅಂತ ನಾನು ಹೇಗೆ ಹೇಳಲಿ ಅಲ್ಲ ನಾನು ದೇವರಲ್ಲಿ ಬಾಯಿ ಬಿಟ್ಟು ಯಾಕೆ ಕೇಳಬೇಕು ನನ್ನ ಕಷ್ಟ ಏನೆಂಬ ದೇವರಿಗೆ ಗೊತ್ತಿಲ್ವೋ ಮತ್ತು ನಾನು ಯಾಕೆ ಕೇಳಬೇಕು ಅದಕ್ಕೆ ಹೇಳುದು ಪಾಪಿ ಹೋಲಲ್ಲಿ ಪಾತಾಳ ಅಂತ ಪಾಪ ಮಾಡಿದವ ಚಿನ್ನ ಮುಟ್ಟಿದ್ರೆ ಅದು ಮಸಿಯಾಗಿ ಹೋಗುತ್ತದೆ ಅಂತೆ ಮಾತಾಡ್ತಾ ಮಾತಾಡ್ತಾ ಬಂದು ಎಲ್ಲಿಗೆ ತಲುಪಿದ್ದೇನೆ ನನಗೇ ಗೊತ್ತಿಲ್ಲ ದಾರಿ ತಪ್ಪಿತ್ತು ಯಾವ ಊರಿಗೆ ಇಲ್ಲಯ್ಯ ದಾರಿ ತಪ್ಪಲಿಲ್ಲ ಸುತ್ತಮುತ್ತ ಇದ್ದಂತ ಎಲ್ಲ ಮನೆಗಳು ನಮ್ಮವರದ್ದೇ ಆದ್ರೆ ಇಲ್ಲಿ ನನ್ನ ಮನೆ ಮಾತ್ರ ಕಾಣುವುದಿಲ್ಲ ಇದ್ದಕ್ಕಿದ್ದ ಹಾಗೆ ಒಂದು ಅರಮನೆ ಹಾಗೆ ಕಾಣ್ತಾ ಉಂಟಲ್ಲ ಇದು ಯಾರದ್ದು ಹಾಗಾದ್ರೆ ನನ್ನ ಹೆಣ್ಣು

ಕ್ಷಣದಲ್ಲಿ ಬ್ರಾಹ್ಮಣರು ಇಲ್ಲಿಗೆ ಬಂದ್ರು ಹೌದು ಒಂದು ಬಂದು ಒಂದು ಗಂಟನ್ನು ಕೊಟ್ಟರು ನೀವೇ ಕೊಟ್ಟದ್ದು ಅಂತ ಹೇಳಿದ್ರು ನೀವು ಬರುವಾಗ ತಡ ಆಗ್ತದೆ ಅಂತ ಹೇಳಿ ಅದರಲ್ಲಿ ಇಷ್ಟೆಲ್ಲ ಬಂಗಾರ ಇತ್ತು ಇದೆಲ್ಲ ಯಾವ ಬ್ರಾಹ್ಮಣನು ಕಾಣಲಿಲ್ಲ ಯಾವ ಗಂಟನ್ನು ಕೊಡ್ಲಿಲ್ಲ ಎಲ್ಲ ಭ್ರಮೆ ಎಲ್ಲ ಸುಳ್ಳು ಸತ್ಯ ಸ್ವಾಮಿ ಯಾರು ಏನದು ವಿಚಾರ ಮಾಡಲಿಲ್ಲ ಯಾರು ಮಾಡಲಿಲ್ಲ ಕೇಳು ಕೂಡ ಇಲ್ಲ ಬ್ರಾಹ್ಮಣ ರೂಪದಲ್ಲಿ ಬಂದು ನಿನ್ನ ಕಣ್ಣಿಗೆ ಗೋಚರಿಸ ವ್ಯಕ್ತಿ ಬೇರೆ ಯಾರು ಅಲ್ಲ ನೀನು ಹೇಳಿದ್ದಲ್ಲ ದೇವರಿಲ್ಲ ದೇವರಿಲ್ಲ ಅಂತ ಅದೇ ನನ್ನ ಚಿನ್ಮಯ ಮೂರ್ತಿ ಗೋಪಾಲ ಕೃಷ್ಣನೇ ಬ್ರಾಹ್ಮಣ ರೂಪದಲ್ಲಿ ಮುಖ ತಪ್ಪ ಕೇಳಿದ ಏನು ಪೆನೋ ಪೀಸಿದ ಇದು ಗೋಪಾಲ ಕೃಷ್ಣ ಅಯ್ಯೋ ಗೋವಿಂದ ದ್ವಾರಕೆಯವರೆಗೆ ನಾನು ಹೋದೆ ಅವನಲ್ಲಿ ನಾನು ಕೈ ತಾಯಿ ಏನನ್ನೂ ಕೇಳಲಿಲ್ಲ ಆದರೂ ನಾನು ಇಲ್ಲಿ ಬಂದು ನೋಡುವ ಇಷ್ಟೆಲ್ಲ ವ್ಯವಸ್ಥೆಯನ್ನು ಮಾಡಿ ಬಿಟ್ಟಿದ್ದಾನೆ ಕೃಷ್ಣ ಗೋವಿಂದ ಮುರಾರಿ ತಪ್ಪಾಯ್ತಪ್ಪ ನನ್ನನ್ನು ಕ್ಷಮಿಸು ಇದ್ದಕ್ಕಿದ್ದಾಗೆ ನಮ್ಮ ಬಡತನ ಎಲ್ಲಾ ದೂರಾಗಿ ಹೋಯಿತು ಸಿರಿವಂತಿಗೆ ನಾವು ಕಾಲ ಕಳಿವಾಗೆ ಗೋಪಾಲಕೃಷ್ಣ ಮಾಡಿಕೊಟ್ಟ ಆದ್ರೆ ಒಂದು ನೆನಪಿಟ್ಟುಕೋ ದೇವರು ಕೊಟ್ಟದ್ದು ಮಾತ್ರ ನಮಗೆ ಬೇಕಾದ ಮಾನವ ಕೊಟ್ಟದು ಮನೆ ತನಕ ಮಾತ್ರ ದೇವರು ಕೊಟ್ಟದ್ದು ಯಾಕೆ ನಮಗೆ ಬೇಕಾಗಿಲ್ಲ ಇದನ್ನು ಇನ್ನೊಬ್ಬರಿಗೆ ಹಂಚು ಸತ್ಯ ಹಾಗೆ ಆದ ಕಾರಣ ಇದನ್ನು ಯಾವುದು ನಾವಿಟ್ಟುಕೊಳ್ಳುವುದಲ್ಲ ಬಂದ ಎಲ್ಲ ಕೊಟ್ಟು ಅವರಿಂದಲೂ ಆಶೀರ್ವಾದ ಪಡೆಯೋಣ ಕೃಷ್ಣ ಗೋವಿಂದ